ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. Aase ಧಾರಾವಾಹಿಯ ಹಿಂದಿನ ಒಂದು ತುಣುಕು ನೋಟ. ಇಲ್ಲಿ ಅವ್ರ ತಂದೆ ಮತ್ತೆ ತಾಯಿ ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗಿ ಹೂನ ದೇವ್ರ ಪಾದದಡಿ ಇಟ್ಟು ಆಶೀರ್ವಾದ ತಗೊಂಡ್ ಬರ್ತಾ ಇರ್ತಾರೆ. ಇತ್ತ ಮೀನಾ ಅಲ್ಲಿ ಜ್ಯೂಸ್ಗೆ ಯಾರು ಇರೋದಿಲ್ಲ, ಯಾರು ಇಲ್ಲ ಬಾರೋ ಹೋಗೋಣ ಅಂತ ಹೇಳಂತ ಇರ್ತಾರೆ. ಹಣ ನಾನ್ ಕೊಡ್ತೀನಿ ನಮ್ದೇ ಅಂಗಡಿ ಅಂತ ಹೇಳಿ ಜ್ಯೂಸ್ ಕೊಟ್ಟಿತ್ತ ಬರ್ತಾಳೆ. ಇವ್ರ ಜೊತೆ ಸೇರ್ಕೊಂಡಾದ್ಮೇಲೆ ಆನಂತರ ಅರ್ಚಕರಿದ್ದವರು ಈ ಸಾರಿ ಏನೇ ತಡೆದ್ರು ಕೂಡ ನಿಲ್ಸಕ್ಕಾಗಲ್ಲ, ಅವಳ ಮದ್ವೆ ಆಗ್ತಿರುತ್ತೆ ಅಂತ ಅಂತಾರೆ. ಹಂಗಂದಾಗ ಅರ್ಚಕ್ರೆ ನೀವು ಇವ್ರ ಜೊತೆ ಸೇರ್ಕೊಳ್ಬಿಟ್ಟ ನಾನು ಯಾವತ್ತೂ ಇವ್ರ ಪರನೇ ಅಮ್ಮ ಅಂತ ಅಂತಾರೆ. ಈ ಕಡೆ ರಂಗನಾಥ್ ಅವರ ನಿವೃತ್ತಿಯ ದಿನ, ಅದಕ್ಕೆ ಕೇಶವಿದ್ದವರು ಫೋನ್ ಮಾಡಿ ಹೇಳ್ತಾರೆ, ನೆನಪು ಮಾಡೋಕೆ ಅಂತ ಮಾಡ್ದೆ ಕಣೋ ನಿನ್ ನಿವೃತ್ತಿ ದಿನ ಅಂದಾಗ ಅವ್ರಿಗೊಂಥರ ಶಾಕ್ ಆಗತ್ತೆ. ಆ ಅಂತಾರೆ, ರಿಟೈರ್ಮೆಂಟ್ ಅಂತ ಅಂದಿಯಲ್ಲ, ನನ್ನ ಮನಸ್ಸು 40 ವರ್ಷದ ಹಿಂದೆ ಹೊಟ್ಟೋಯ್ತು ಕಣೋ ಅಂತ ಅಂತಾರೆ. 40 ವರ್ಷಗಳಲ್ಲಿ ಕೈಯಲ್ಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಇಟ್ಕೊಂಡು ನಡುಗೋ ಕೈಗಳಿಂದ ಕೆಲ್ಸಕ್ಕೆ ಸೇರ್ಕೊಂಡ ಆ ದಿನ ಅದೆಲ್ಲೋದ್ರೂ ಕೂಡ ನನಗೆ ಕಣ್ಮುಂದೆ ಓಡಾಡತ್ ಕಣೋ. 40 ವರ್ಷ ಟ್ರೈನ್ ಓಡಿಸ್ತಾ ಓಡಿಸ್ತಾ ಆ ಭಗವಂತ ನನ್ನ ಬದುಕಿನ ಬಂಡಿನೂ ಕೂಡ ಹಾಗೆ ಓಡಿಸ್ಬಿಟ್ಟ ಕಣೋ. ಎಲ್ಲ ಪ್ರಯಾಣನೂ ಒಂದಲ್ಲ ಒಂದಿನ ಮುಗಿಲೇಬೇಕು ರಂಗ ಅಂತ ಕೇಶವ ಅವ್ರು ಅಂತಾರೆ. ಸರಿ ನಿಮ್ ಮನೆಗೆ ಬರ್ತಾ ಇದ್ದೀನಿ ಬಾಪ ಅಂತ ಹೇಳಂತಾರೆ. ಸರಿ ಇತ್ತ ಆ ರಂಗನಾಥ್ ಅವ್ರನಾಗೆ ನೀರ್ ಕೊಡ್ತಾಳೆ, ನೀರ್ ಕೇಳಿದಳ ತಗೊಳ್ಳಿ ಅಂತ ಶಾಂತಿ. ಇಲ್ಲಿ ಶಾಂತಿ, ನಿನ್ನೆ ರಾತ್ರಿ ಹೇಳಿದ್ನಲ್ಲ ಅಮ್ಮನ್ ನೋಡಕ್ಕೆ ನಾನು ಸೂರ್ಯ ಹೋಗ್ತಾ ಇದೀವಿ ಹಳ್ಳಿಗೆ, ನೀನು ಬರ್ತೀಯ ತಾನೆ? ನಾನು ರಾತ್ರಿನೇ ಹೇಳಿದ್ನಲ್ಲ ಆ ಮುತ್ಕಿ ಮುಖ ನೋಡಕ್ ನಂಗೆ ಇಷ್ಟ ಇಲ್ಲ, ನಾನು ಬರುದಿಲ್ಲ ಅಂತ ಅಂತ ಅಂತಾಳೆ. ರಂಗನಾಥ್ ಅವ್ರಿಗೆ ಬಹಳ ನೋವಾಗತ್ತೆ. ಎತ್ತ ತಾಯಿಯನ್ನ ಹಂಗಂದಾಗ ಯಾರಿಗ್ ತಾನೇ ನೋವಾಗಲ್ಲ. ನೊಂದ್ಕೊಂಡು ಹೊರಟೋಗ್ತಾರೆ. ಮತ್ತೆ ಕರೀತಾಳೆ, ಅಲ್ಲ ಅಲ್ಲೋಗಿ ಏನಂತ ಹೇಳ್ತೀರಾ, ಅಮ್ಮ ಅಮ್ಮ ನಾನು ರೈಲು ಓಡಿಸಿ ಸಾಕು, ಮನೆಗ್ ಕಳಿಸ್ತಾ ಇದ್ದಾರೆ, ನೀನ್ ಬಂದು ನನ್ ಕೈ ಹಿಡಿದು ಕರ್ಕೊಬಾ ಅಂತ ಹೇಳ್ತೀರಾ? ಅದಕ್ ಕೆಲ್ಸ ಎಲ್ಲ ಊರಲ್ಲಿ ಬಿದ್ದಿದೆ, ನೀವು ರಿಟೈರ್ ಆದ್ರೆ ನಿಮ್ಗೂ ಕೆಲ್ಸ ಇಲ್ಲ, ಮನೇಲಿ ಬಿದ್ದಿರ್ತೀರಾ, ನಿಧಾನಕ್ಕೆ ಹೋಗಿ ನೋಡಿದ್ರೆ ಆಗೋಲ್ವಾ? ಹೌದೌದು ನೋಡೋ, ದೊಡ್ಡ IAS officer ಇವರು, ಮನೇಲಿ ಬಿತ್ಕೊಳ್ಳೋದ್ರ ಬಗ್ಗೆ ಲೆಕ್ಚರ್ ಕೊಡ್ತಾ ಇದ್ದಾರೆ. ಸೂರ್ಯ ಮಾತಾಡ್ಬೇಡ ನೀನು ಅಂತ ಅಂತಾರಪ್ಪ. ನಾನೊಂದು ಬಿಸ್ನೆಸ್ ಶುರು ಮಾಡ್ತಾ ಇದ್ದೀನಿ, ಅದಕ್ಕೆ ಇನ್ವೆಸ್ಟ್ಮೆಂಟ್ ಬೇಕಿತ್ತು ಅಂತ ಮನೋಜ ಕೇಳ್ತಾನೆ. ನಿನಗೆ ಬರೋ ರಿಟೈರ್ಮೆಂಟ್ ದುಡ್ಡನ್ನ ನಂಗೆ ಕೊಟ್ಬಿಡಪ್ಪ ಅಂತ ಮನೋಜ ಕೇಳ್ತಾನೆ. 3 ಜನ ಮಕ್ಳಿರ್ಬೇಕಾದ್ರೆ ನಿಮ್ಗೊಬ್ಬನಿಗೆ ಎಲ್ಲಾ ದುಡ್ಡು ಹೇಗೋ ಕೊಡ್ಲಿ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ನಾನೊಬ್ಬನಿಗೆ ಕೊಡಿ ಅಂತ ಎಲ್ಲಪ್ಪ ಹೇಳಿದೆ, ನೀವು ಬರೋ ದುಡ್ಡಲ್ಲಿ ಬಿಸ್ನೆಸ್ ಮಾಡ್ತೀನಿ, ಅದು 6 ತಿಂಗಳಲ್ಲಿ ಡಬಲ್ ತ್ರಿಬಲ್ ಆಗುತ್ತೆ, ಆಗ ನಿನ್ ದುಡ್ಡನ್ನ ವಾಪಸ್ ನಿನ್ಗೆ ಕೊಡ್ತೀನಲ್ಲಪ್ಪ, ಆಗ್ಬೇಕಾದ್ರೆ ಎಲ್ರಿಗೂ ಹಂಚಿ. ಐ ಎ ಇಂದ ಝಡ್ ತನಕ ಎಲ್ಲಾ ಡಿಗ್ರಿಗಳನ್ನ ತಗೊಂಡ್ ತಲೆ ಮೇಲೆ ಇಟ್ಕೊಂಡಿದೀಯ, ಅದೆಲ್ಲ ಉಪ್ಪಿನಕಾಯಿ ಕಂಡು ನೆಕ್ಕಕ್ಕ ಹೋಗಿ ಎಲ್ಲರ ಕೆಲ್ಸ ಮಾಡೋ ಗ ಅಂತ ಅಂತಾನೆ ಸೂರ್ಯ ಮನೋಜನ. ಏಯ್ ಸೂರ್ಯ, ನಾನ್ ನಿನ್ ಜೊತೆ ಮಾತಾಡ್ತಾ ಇಲ್ಲ, ಅಪ್ಪನ ಜೊತೆ ಮಾತಾಡ್ತಾ ಇದ್ದೀನಿ, ಮಾತಾಡ್ತಾ ಇಲ್ಲ. ನೈಸ್ ಆಗಿ ಬೆಣ್ಣೆ ಹಚ್ಚಿ ಕತೆ ಹೊಡೆದು ದುಡ್ಡು ಕಿತ್ಕೊಳಕ್ ನೋಡ್ತಾ ಇದೀಯ ಅಪ್ಪನ ಹತ್ರ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಬಂದ್ಬಿಟ್ಲು ಶಾಂತಿ ಬಿರುಗಾಳಿ ಬಂದಂಗೆ. ಸೂರ್ಯ, ಅಪ್ಪ ನೀನ್ 40 ವರ್ಷ ಪಟ್ಟಂತ ಶ್ರಮಕ್ಕೆ ಸಿಗ್ತಾ ಇರೋ ಹಣ ರೋಡೋಗಳ ಗಾಂಜಿ ಪಿಂಜಿಗಳಿಗೆಲ್ಲ ದಾನ ಮಾಡ್ಬೇಡಪ್ಪ, ಹುಷಾರಪ್ಪ, ಸುತ್ತಮುತ್ತ ಇರೋ ಜನ ಯಾರು ಸರಿ ಇಲ್ಲ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಅನಂತರ ಶಾಂತಿ ರೀ, ಇವ್ನ್ ಯಾರು, ನಮ್ ದೊಡ್ಡ ಮಗ, ಅವ್ನ್ ಬಿಸ್ನೆಸ್ ಮಾಡಕ್ ದುಡ್ಡು ಕೇಳ್ತಾ ಇರೋದು, ಇವ್ನಿಗೆ ಲಕ್ಷ ರೂಪಾಯಿ ಕೊಟ್ರೆ ಕೋಟಿ ಮಾಡ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಓಹೋ ತಿರ್ಕುನ್ ಕನ್ಸು, ನಾನ್ ಇನ್ನೊಂದ್ ದುಡ್ಡು ಕೇಳ್ತಲ್ಲ ಅಪ್ಪನ್ನ, ನಾನು ಅವ್ರಿಗೆ ಹೇಳ್ತಾ ಇರೋದು, ಅಪ್ಪ ನೀನ್ PF ದುಡ್ಡು, ಪರ್ಸನಲ್ ಲೋನ್ ದುಡ್ಡು ಅಂತ ಎಲ್ಲ ಎತ್ಕೊಬಂದು ಎತ್ಕೊಬಂದು ಇವನು ಓದ್ಗೆ ಅಂತ ಸುದ್ದಲ್ಲ, ಆ ಓದ್ನೆಲ್ಲ ಇಟ್ಕೊಂಡು ಎಲ್ಲರ ಆಚೆ ಕೆಲಸ ಮಾಡ್ಕೊಂಡು ಬಂದು 10 ರೂಪಾಯಿ ದುಡ್ದಿದೀನಿ ಅಂತ ಕೊಟ್ಟಿದ್ದಾನೇನಪ್ಪ ನಿನ್ ಕೈಲಿ ಅಂತ ಕೇಳ್ತಾನೆ. ಡಿಸೈನ್ ಡಿಸೈನ್ ಆಗಿ ಬಟ್ಟೆ ಹಾಕೊಳ್ಳೋದು, ಇವ್ರ ಅಮ್ಮ ಕೊಡ್ಸಿರೋ ಕಾರ್ ಶೋಕಿ ಮಾಡೋದು ಚೆನ್ನಾಗ್ ಮಾಡ್ತಾನೆ. ಅದನ್ ಬಿಟ್ರೆ ಇನ್ನೇನಪ್ಪ ಕಿಸ್ತದ ಬಾಕಿದಾನೆ ಅವನು. ಅಪ್ಪ ನಿನಗೆ ಡೆಂಗ್ಯೂ ರೋಜ ಜ್ವರ ಬಂದು 2 ದಿನ ಮಲಗಿದ್ಯಲ್ಲ, ಅವತ್ತು ನೀನ್ ಸಂಬಳ ಎನ್ಸ್ಕೊಟ್ರೆ ಹೊರತು ಪಕ್ಕದಲ್ಲಿ ಇತ್ಕೊಂಡು ನಿನ್ ಸೇವೆ ಯಾರೂ ಮಾಡ್ಲಿಲ್ಲಪ್ಪ. ಅಪ್ಪ ಒಂದ್ ಮಾತ್ ಮಾತ್ರ ಚೆನ್ನಾಗ್ ನೆನ್ಪಿಟ್ಕೊಪ್ಪ, ನನ್ನ ವಯಸ್ಸಿನಲ್ಲಿ ಏನಾದ್ರೂ ದುಡ್ಡು ಕಳ್ಕೊಂಡ್ರೆ ಸಂಪಾದನೆ ಮಾಡ್ಬೋದು, ನಿನ್ನ ವಯಸ್ಸಿನಲ್ಲಿ ಕಳ್ಕೊಂಡ್ರೆ ಅದಕ್ಕೆ ಹೇಳ್ತಾ ಇದೀನಪ್ಪ, ಇವನಿಗೆ ಮಾತ್ರ 5 ಪೈಸೆನೂ ಕೊಡ್ಬೇಡಪ್ಪ. ನಾನು ಆಗಿಂದ ನೋಡ್ತಾ ಇದ್ದೀನಿ, ಏನು ಇಷ್ಟು ಓವರ್ ಆಗಿ ಮಾತಾಡ್ತೀಯ ಅಂತ ಕೊಳ್ಪಟ್ಟಿ ಹಿಡ್ಕೋತೀನಿ. ಅಯ್ಯೋ ನಿನ್ನಲ್ಲಿ ಅಂತ ಹೇಳಿ ಮನೋಜನ ಎತ್ತಿದ್ದು ನೋಗ್ತಾನೆ ಸೂರ್ಯ. ಅಲ್ಲಿಗೆ ಕೇಶವ್ ಅವರು ಬರ್ತಾರೆ. ಮನೋಜ ಮನೋಜ ಅಂತಾಳೆ ಶಾಂತಿ, ಎದ್ದೇಳ್ತಾಳೆ, ಎಬ್ಬಿಸ್ತಾಳೆ. ಇನ್ನು ಇವನ್ನ ತಡ್ಕೊಳಕ್ಕಾಗಲ್ರಿ, ಇವನ್ನ ಮನೆಯಿಂದ ಹೊರಗಾಕ್ರಿ, ಚಿಕ್ಕ ವಯಸ್ಸಲ್ಲೇ ಮನೆಯಿಂದ ಆಚೆ ಹಾಕಿದ್ ಮಹಾ ತಾಯಿ ಅಲ್ವಾ ನೀನು, ಏನು ದೊಡ್ಡದಾಗಿ ಹೇಳಕ್ ಬಂದಿದ್ದಾರೆ ಇಲ್ಲಿ ಅಂತ ಹೇಳಿ ನೊಂದ್ಕೊಳ್ತದ ಅವನ ಮನಸ್ಸು. ಕೇಶವ್ ಅವ್ರು ಆಚೆ ಇರ್ತಾರೆ, ರಂಗನಾಥ್ ಸಮಾಧಾನ ಮಾಡ್ತಾರೆ. ಅನಂತರ ಕೇಶವ್ ಅವರು ಬೇಸರ ಆಗತ್ತೆ, ತುಂಬಾನೇ ಬೇಸರ ಮಾಡ್ಕೊಳ್ತಾರೆ. ಬಾರೋ ಕೇಶವ ಬಾರೋ, ಯಾಕೋ ಆಗ ನೋಡ್ತಾ ಇದೀಯಾ, ಬಾರೋ ಮನೆ ಒಳಕ್ಕೆ, ನಾನ್ ರಿಟೈರ್ ಆಗ್ತೀನಿ ಅಂತ ಇಲ್ಲಿ ಯಾರಿಗೂ ಚಿಂತೆ ಇಲ್ಲ ಕಣೋ, ಬರೋ ಹಣನ ಏನ್ ಮಾಡ್ಬೇಕು ಅಂತ ಹೊಡೆದಾಡ್ಕೋತಾ ಇದ್ದಾರೆ ಕಣೋ. ತಂದೆಗೆ ಮಕ್ಕಳನ್ನ ಬೆಳೆಸೋದ್ ಕಷ್ಟ ಅಲ್ಲ ಕಣೋ, ಆದ್ರೆ ಬೆಳೆದ ಮಕ್ಳುಗಳ ತಂದೆ ಮುಂದೆ ಹೊಡೆದಾಡೋದನ್ನ ನೋಡೋದಿದೆಯಲ್ಲ, ಅದು ತುಂಬಾ ಕಷ್ಟ. ಪಾಪ ನೊಂದು ನೋಡಿತಾರೆ ರಂಗನಾಥ್ ಅವರು. ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದ್ರೆ ಇಂಥ ಸುಖ ಸಿಗತ್ತೆ, ಪುಣ್ಯ ಮಾಡಿದ್ರೆ ನಾನು ಏನಂತ ಪಾಪ ಮಾಡಿದ್ದೀನಿ. ಪಾಪ ಕಣ್ಣೀರಾಗ್ತಾ ಕೇಶವನ್ ಜೊತೆ ಹೇಳ್ತಾರೆ ತಮ್ಮ ಮಕ್ಕಳು ಹೊಡೆದಾಡೋದನ್ನ ನೋಡಿ.
ಬಹಳ ಮನ್ಸಿಗೆ ಬೇಸರ ಆಗುತ್ತೆ ಅವರಿಗೆ. ಇತ್ತ ಇನ್ನೊಂದ್ ಸಂಸಾರದಲ್ಲಿ ಮೀನಾ ಪಾಪ ಬರ್ತಾ ಇರ್ತಾಳೆ ದಾರಿನಲ್ಲಿ. ಬರ್ಬೇಕಾದ್ರೆ ಇವನು ಮಂಜ ಆಲ್ರೆಡಿ ಕಾಗೆ ಸುಬ್ಬ, ರೌಡಿ ಕಾಗೆ ಸುಬ್ಬನ್ ಸಹವಾಸ ಮಾಡ್ಬಿಟ್ಟಿರ್ತಾನೆ. ಅವನು ಕಳ್ತನ ರೌಡಿತನ ಮಾಡಿ ಲಕ್ಷದ ಫೋನ್ ತಂದಿರ್ತಾನೆ. ಇವನು ನಮ್ಮ ಅಕ್ಕ ಕೊಡ್ಸಿದ್ಲು ಅಂತ 20,000 ಫೋನ್ ಏ ಇದೇನಿದು ನೋಡಿ ಲಕ್ಷದ ಅಂತ ಅಷ್ಟೊತ್ತಿಗೆ ಪೊಲೀಸ್ನವ್ರು ಬಂದಿರ್ತಾರೆ, ಮರಿಯಾಗಿರ್ತಾನೆ. ಸರಿ, ಅಷ್ಟ್ರಲ್ಲಿ ಮೀನಾ ಬಂದ್ಬಿಡ್ತಾಳೆ ಸಡನ್ ಆಗಿ. ಬಂದ ತಕ್ಷಣ ನೋಡ್ಬಿಡ್ತಾನೆ ಮೀನನ್ನ. ನೋಡ್ಬಿಟ್ಟು ನಾನು ಈ ಕಡೆ ನಿಂತಿರ್ತೀನಿ, ಹೇಗೋ ಮೇಂಟೈನ್ ಮಾಡು ಅಂತ ಅಂತಾನೆ. ಸರಿ, ಬಂದವಳೆ, ಹೇಯ್ ಮಂಜು, ಇಲ್ಲೇನ್ ಕೆಲ್ಸ ನಿನ್ಗೆ? ಈ ಕಾಗೆ ಸುಬ್ಬನ ಹತ್ರ ಇವನ್ ಜೈಲ್ಗೆ ಹೋಗ್ ಬಂದನೋ, ನಿನ್ಗೇನ್ ಸ್ವಲ್ಪನಾದ್ರು ಗೊತ್ತಾಗಲ್ವಾ ನಿನಗೆ? ಇವನ್ ಸಹವಾಸ ಮಾಡ್ಬೇಡ, ಎಷ್ಟು ಸಾರಿ ನಾವು ನಿನ್ಗೆ ಹೇಳೋದು? ಅಕ್ಕ, ದಾರಿಯಲ್ಲಿ ಬರ್ತಾ ಸಿಕ್ಕಾಕ ಅಷ್ಟೇ ಅಷ್ಟೇ, ಅದಕ್ಕೋಸ್ಕರ ಸುತ್ತಾಡ್ಕೊಬರೋಣ ಅಂತ. ಫ್ರೀ ಟೈಮ್ ಇದೆ, ಕಾಲೇಜಲ್ಲಿ ಒಂದ್ ಕಡೆ ಕೂತು ಓದು, ಅದು ಬಿಟ್ಟು ಈ ತರ ಪೋಲಿಗಳ ಜೊತೆ ಅಲಿಬೇಡ, ಅರ್ಥ ಆಯ್ತಾ? ಸರಿ ಅಕ್ಕ, ಹೊರಡು ಅಂತ ಹೇಳ ಅಂತಾಳೆ. ಹೊರಡು ಮೊದ್ಲು ಅಂತ ಹೇಳ ಅಂತಾಳೆ. ನಿಂತಿರ್ತಾಳೆ ಪಾಪ. ಆನಂತರ ಈ ಕಡೆ ಅವನು ಮಂಜ ಹೋಗ್ತಾನೆ. ಮತ್ತೆ ಈ ಕಡೆ ಸೂರ್ಯ ಮತ್ತೆ ರಂಗನಾಥ್ ಅವ್ರ ಮನೆಯಲ್ಲಿ, ಅಮ್ಮ ನಾನು ಕಾರ್ ತಗೊಂಡು ಮುಂದಿನ ಸೀಟಲ್ಲಿ ನಾನು, ಮತ್ತೆ ಅದ್ರ ಪಕ್ಕ ನೀನು ಅಂತ ಹೇಳ್ತಾನೆ. ಹೇಳ್ತಾನೆ ಮನೋಜ್. ಹೇಳ್ತಾ ಇರ್ಬೇಕಾದ್ರೆ ಎಲ್ಲಾರ ಕರ್ಕೊಂಡು ಹೋಗ್ಬಿಟ್ಟು ಲಬ ಲಬ ಅಂತ ಬಾಯ್ ಬಡ್ಕೋಬೇಕಾಗಿರ್ತದೆ. ಹುಷಾರ್ ಸಕ್ರೆ, ಎಲ್ ನೋಡಿದ್ರು ಬ್ಲೇಡ್ ಹಾಕೋರು ಸಿಗ್ತಾರೆ, ಕನ್ಸನ್ನ ಡಿಸೈನ್ ಡಿಸೈನ್ ಆಗಿ ಮಾತಾಡ್ತಾರೆ. ಸ್ವಲ್ಪ ಯಾಮಾರಿದ್ರ ಅಮ್ಮ ತಾಯಿ ಕವಳಾನೆ. ಲೈ, ನೀನು ಬಾಯ್ಲಿ ಯಾವತ್ತು ಒಳ್ಳೆ ಮಾತೇ ಬರಲ್ವೇನೋ, ಯಾವತ್ತು ನಿನ್ ಲೆವೆಲ್ ಯೋಚನೆ ಮಾಡ್ತೀಯಲ್ಲೋ ಅಂತ ಮನೋಜ್ ಹೇಳ್ತಾನೆ. ಲೈಫಲ್ಲಿ ಎಕ್ಸ್ಪ್ರೆಷನ್ ಇರ್ಬೇಕು ಕಣೋ. ಏನ್ ಆಸೆನೋ ಏನೋ, ನೀನೇ ಇಟ್ಕೋಪ. ಒಂದ್ ಮಾತಂತೂ ಸತ್ಯ, ಅಪ್ಪನ್ ರಿಟೈರ್ಮೆಂಟ್ ಅನ್ನೋದ್ರಲ್ಲಿ ಒಂದೇ ಒಂದ್ ಪೈಸೆ ಕೂಡ ಸಿಗೋದಿಲ್ಲ, ಎಲ್ಲ ಅಕೌಂಟ್ ಅಲ್ಲಿ ಸೇಫ್ ಆಗಿ ಇಡ್ಸ್ತೀನಿ, ಬರ್ಲಾ ಟಾಟಾ ಅಂತ ಹೊರಡ್ತಾನೆ. ಹೊರಟ ಮೇಲೆ ಅಮ್ಮ ಮಗ ಇಬ್ರು ಪರಸ್ಪರ ಒಬ್ರು ಮುಖ ಒಬ್ರು ನೋಡ್ಕೊಳ್ತಾರೆ. ಇದೊಂದ್ ರೀತಿ ಹೆಂಗಿದೆ ಅಂತ ಅಂದ್ರೆ ಇವಳೊಂಥರ ಮಲ್ತಾಯಿ ಅನ್ನೋ ರೀತಿ ಆಗ್ಬಿಟ್ಟಿದೆ. ಪಾಪ ರಂಗನಾಥ್ ನಿವೃತ್ತಿಯ ಕೊನೆ ದಿನ ದೇವರಿಗೆ ಕೈ ಮುಗಿತಾರೆ. ಕೇಶವ್ ಹೇಳ್ತಾರೆ, ರಂಗ ನಾನು ಈಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ, ಅದ್ ಹೇಗೂ ಮನೆಯವ್ರನ್ನೆಲ್ಲ ಸಂಭಾಳಿಸ್ತಾ ಇದೀಯ, ಕಷ್ಟ ಅನ್ಸಲ್ವೇನಾ? ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ತಡಿಯಲ್ಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದೊಡೆ ಎಂತಯ್ಯ ಅಂತ ಹೇಳಿ ಅಕ್ಕ ಮಹಾದೇವಿಯವರು ಹೇಳಿದ್ದಾರೆ. ನಾನು ರೈಲ್ವೆ ಟ್ರ್ಯಾಕ್ ಅಡಿ ಮನೆ ಕಟ್ಕೊಂಡು ರೈಲ್ ಸೌಂಡಿಗೆ ಅಂಜಿದ್ರೆ ಹೇಗಯ್ಯ? ಇದು ಒಂಥರ ಅದೇ ತರ ಲೈಫ್ ಹೇಗೋ ನಡ್ಕೊಳ್ತಾ ಇದೀನಿ. ಇಲ್ಲಿ ಕಬ್ಬಿನ ಜ್ಯೂಸ್ ತುಂಬಾ ಚೆನ್ನಾಗಿರುತ್ತೆ, ಬಾ ಕುಡ್ಕೊಂಡು ಹೋಗೋಣ, ನಿನ್ನ ಆಸೆಗೆ ನಾನೇ ಯಾಕಪ್ಪ ಬೇಡ ಅನ್ನೋಣ, ನಡಿ ಅದು ಆಗ್ಲಿ ಅಂತೇಳಿ ಕರ್ಕೊಂಡು ಹೋಗ್ತಾರೆ ರಂಗನಾಥ್ ಅವರು ಕೇಶವನ್ನ.
ಎರಡು ಜ್ಯೂಸ್ ಕೊಡಿ ಅಂತಾರೆ. ಅಮ್ಮ ಜಯಕ್ಕಂಗೂ ಕೊಟ್ಟ ಅಂತ ಮೀನಾ ಅಂತಾಳೆ. ಏನ್ ಮರ್ತು ಬಿಟ್ಟೆ ಕಣೆ, ಎಂತ ಕೆಲಸ ಮಾಡ್ದೆ ಅಮ್ಮ ನೀನ್, ಯಾವಾಗ್ಲೂ ಮರ್ಯಾದೆ ಆಯ್ತು ನಿಂದು ಅಂತ ಅಂತಾಳೆ ಶಾಂತಿ, ಸಾರಿ ಮೀನಾ. ಆಮೇಲೆ ಇಲ್ಲಿ ಜ್ಯೂಸನ್ನ ಮಾಡಿ ಕೊಡ್ತಾರೆ. ಸರಿ, ಇವಳು ಈ ಕಡೆ ಮೀನಾ ಹೂವನ್ ಕೊಡ್ತಾ ಇರ್ತಾಳೆ. ಅಷ್ಟರಲ್ಲಿ ಯಾರೋ ಒಬ್ರು ಜ್ಞಾನ ತಪ್ಪಿ ಬಿದ್ದು ಬಿಡ್ತಾರೆ. ಆ ಬೀಳ್ತಿದ್ದಂಗೆ ರಂಗನಾಥ್ ಅವರ ಕೈಲಿದ್ದಂತ ಜ್ಯೂಸ್ನ ಪಟ್ ಅಂತ ಕಿತ್ಕೊಂಡು ಹೋಗಿ ಮೀನಾ ಕುಡ್ಸ್ಬಿಡ್ತಾಳೆ ಆ ಎಮ್ಮನಿಗೆ. ಜ್ಞಾನ ತಪ್ತಾ ಇದ್ದಿದ್ದಾರೆ ಆ ಎಮ್ಮನಿಗೆ ಒಂಥರ ಜೀವ ಬಂದಂಗ ಆಗತ್ತೆ. ಆಮೇಲೆ ಕುಡ್ಸಾದ್ಮೇಲೆ ಬಂದ್ಬಿಟ್ಟು, ಬಹಳ ಉಪಕಾರ ಆಯ್ತು ಕಣವ, ನೀನ್ ಸುಖ ಸಂತೋಷದಿಂದ ತುಂಬಿ ತುಳುಕುತ್ತವ ನೀನು ಓದ್ ಮನೆ ಅಂತ ಹೇಳಿ ಆಶೀರ್ವದಿಸ್ತಾರೆ. ಅವರಪ್ಪ ಅಮ್ಮನಿಗೆ ಎಲ್ರಿಗೂ ಖುಷಿಯಾಗೋಯ್ತದೆ ಆ ಮಾತನ್ ಕೇಳಿ. ಸರಿ ಬನ್ನಿ, ನಾನ್ ದೇವಸ್ಥಾನದೊಳಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆನಂತರ ಕರ್ಕೊಂಡೋಗಿ ಸುಧಾರಿಸೆಲ್ಲ ಆದ್ಮೇಲೆ ಬಂದ್ಬಿಟ್ಟು ರಂಗನಾಥ್ ಅವ್ರ ಜೊತೆ, ರಂಗನಾಥ್ ಅವರು ಇಲ್ಲಿ ರಂಗನಾಥ್ ಅವರು ಕೊಡ್ತಾರೆ ಜ್ಯೂಸನ್ನ. ಆನಂತರ ಅದಕ್ಕೆ ಹೇಳ್ತಾರೆ ಕೇಶವರು, ಹೇ ಇಂಥ ಸೊಸೆ ಸಿಗ್ಬೇಕು ಕಣ, ತುಂಬಾ ಆಸೆ ಇಟ್ಕೊಂಡಿದ್ದೆ, ಏನ್ ಮಾಡ್ತೀಯ ಅಂತ ಹೇಳಿ ಅಂತಾರೆ ರಂಗನಾಥ್ ಅವರು. ನೋಡಿಯ ಕೇಶವ, ಆ ಹುಡ್ಗಿ ನೋಡು, ಗುರು ಹಿರಿಯರನ್ ಕಂಡ್ರೆ ಎಷ್ಟೊಂದು ಕಾಳಜಿ ವಹಿಸ್ತಾಳೆ, ಎಷ್ಟು ಪ್ರೀತಿ ನೋಡು, ಈಗಿನ ಕಾಲದಲ್ಲೂ ಇಂಥವ್ರು ಸಿಗೋದು ಬಹಳ ಅಪರೂಪನಪ್ಪ ಅಂತ ಅಂತಾರೆ. ಈ ತರದಳೊಬ್ಳು ನನ್ ಮಗಳು ಅಂತ ತುಂಬಾನೇ ಆಸೆ ಇಟ್ಕೊಂಡಿದ್ದೆ ಕಣೋ, ಆದ್ರೆ ಭಗವಂತ ಕೃಪೆ ಮಾಡ್ಲಿಲ್ಲ, ಪ್ರಾಪ್ತಿ ಅಷ್ಟೇ. ಬಹುಶಃ ಈ ತರದ ಹುಡುಗಿ ನಿಮ್ ಮನೆ ಸೊಸೆ ಆಗ್ ಬರ್ಬೇಕು ಅಂತ ಭಗವಂತ ಬರ್ತಿಟ್ಟಿದಾನೋ ಏನೋ, ಯಾರಿಗ್ ಗೊತ್ತೋ. ಹಾಗಂತೀಯ, ನನ್ ಮಾತ್ ಖಂಡಿತ ನಡೆಯುತ್ತೆ, ನಿನ್ ಬಾಯಿ ಸಿಹಿ ಆಗ್ಲಿ, ಕುಡಿ ಕಬ್ನಾಲ ಅಂತ ಹೇಳಿ ರಂಗನಾಥ್ ಅವರು ದುಡ್ಡು ಕೊಡಕ್ ಹೋಯ್ತಾರೆ. ಅಷ್ಟೊತ್ತಿಗೆ ಸೂರ್ಯ ಬಂದ, ಅಪ್ಪ ಅನ್ಕೊಂಡು ಬ್ಯಾಗ್ನ ತಾಯ್ಕೊಂಡು. ಆನಂತರ ರಂಗನಾಥ್ ಅವರು ನೋಡ್ತಾರೆ ಸೂರ್ಯ. ಸರಿ ಬರ್ತಾನೆ, ಬರ್ತಿದ್ದಾಗೇನೆ ಅಷ್ಟರಲ್ಲಿ ಮೀನನು ಬಂದು, ಅಮ್ಮ ಆನಂತರ ಏನು ತೊಂದರೆ ಆಗ್ದಂಗೆ ನೋಡ್ಕೋಬೇಕು ಅಂತ ಅಷ್ಟ್ರಲ್ಲಿ ಬಂದ್ಬಿಟ್ಟು, ಸರ್ ಸಾರಿ ಸರ್, ಆಗ್ಲೇ ನಿಮ್ ಕೈಲಿದ್ದ ಜ್ಯೂಸ್ನ ಕಿತ್ಕೊಂಡು ಹೋಗ್ಬಿಟ್ಟೆ, ಯಾಕೆ ಅಂತ ನೋಡಿದ್ನಲ್ಲ ಕಂದ, ಸರ್ ನಿಮ್ಗೆ ಫ್ರೆಶ್ ಜ್ಯೂಸ್ ಮಾಡ್ಕೊಡ್ತೀನಿ, ಬೇಡ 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 ಬೇಡ, ನೀನ್ ಮಾಡೋ ಪುಣ್ಯದಲ್ಲಿ ನಂದು ಒಂದಿಷ್ಟು ಪಾಲಿರ್ಲಿ ಕಂದ, ತುಂಬಾ ದೊಡ್ಡ ಮಾತು ಸರ್, thank you sir, ಒಳ್ಳೇದಾಗ್ಲಿ ಅಮ್ಮ ಅಂತಾರೆ. ಇತ್ತ ಸೂರ್ಯ ಫೋನಲ್ಲಿ ಮಾತಾಡ್ತಾ ಇರ್ತಾನೆ, ಅತ್ತ ಮೀನಾ ಹೋಗ್ತಾಳೆ. ಇಲ್ಲಿಗೆ ಇಂದಿನ ಸಂಚಿಕೆಯ ಒಂದಷ್ಟು ತುಣುಕು ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ನೊಂದಂತ ಕುಟುಂಬದಲ್ಲಿ ಒಬ್ಬ ಯಜಮಾನ ಇಡೀ ಸಂಸಾರದ ನೊಗವನ್ನ ಹೊತ್ತು ತಾನು 40 ವರ್ಷಗಳ ಕಾಲ ಕಷ್ಟಪಟ್ಟು ದುಡ್ದಂತ ಹಣದಲ್ಲಿ ಹಂಚ್ಕೊಳ್ಳೋದಕ್ಕೆ ಮಾತ್ರ, ಹಣವನ್ನ ಹಂಚ್ಕೊಳ್ಳೋಕ್ ಮಾತ್ರ ಓಡ್ದಾಡ್ತಕ್ಕಂತಹ ಮಕ್ಕಳು ಕೇವಲ ತಂದೆಯ ಆರೋಗ್ಯ ಮುಖ್ಯ ಅನ್ನುವಂಥದ್ದನ್ನ ಗಮನ ಹರಿಸದೆ ಕೇವಲ ದುಡ್ಡೇ ಮುಖ್ಯ ಅನ್ನುವಂಥದ್ದನ್ನ, ಎಲ್ಲಿದೆ ಪ್ರೀತಿ, ಎಲ್ಲಿದೆ ಕಾಳಜಿ ಅನ್ನುವಂಥದ್ದನ್ನ ಈ Aase ಧಾರಾವಾಹಿಯ ಮುಖೇನ ನೋಡ್ತೇವೆ. ತಂದೆ ಆಗಿರ್ಲಿ ತಾಯಿ ಆಗಿರ್ಲಿ ಕಷ್ಟಪಟ್ಟು ಸಾಕ್ತಾರೆ. ಇಲ್ಲಿ ರಂಗನಾಥ್ ಅನ್ನುವಂಥ ತಂದೆಯ ಪಾತ್ರ ಒಂದು ರೀತಿ ವಿಭಿನ್ನವಾಗಿರ್ತಕ್ಕಂತಹ ಅತ್ಯಂತ ನಿಜಕ್ಕೂ ಕೂಡ ಮನಮುಟ್ಟುವಂತಹ ಮನೋಜ್ಞವಾದಂತಹ ಪಾತ್ರ. ಅಂತ ಪಾತ್ರದೊಟ್ಟಿಗೆ ಅವರು ಎಷ್ಟು ಚೆನ್ನಾಗಿ ಇಲ್ಲಿ ಮೂಡಿ ಬರ್ತಾ ಇದೆ ಅಂತ ಅಂದ್ರೆ ನಿಜಕ್ಕೂ ಕೂಡ ಎಲ್ಲರ ಮನಸ್ಸಿಗೂ ಕೂಡ ತಟ್ಟುವಂತಹ ರೀತಿಯಲ್ಲಿದೆ ಅವರ ಪಾತ್ರ. ಹೌದಲ್ವಾ? ಇಲ್ಲಿ ಕೇವಲ ಪ್ರೀತಿಯಲ್ಲ, ದುಡ್ಡು ಮುಖ್ಯ ಅನ್ನುವಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಏನ್ ಮಾಡ್ತೀಯೋ ಕಂದ, ಅಪ್ಪನ ಪ್ರೀತಿ ಕೊಟ್ರೆ ಅಮ್ಮನ ಪ್ರೀತಿ ಕೊಡಲ್ಲ, ಅಮ್ಮನ ಪ್ರೀತಿ ಕೊಟ್ರೆ ಅಪ್ಪನ ಪ್ರೀತಿ ಕೊಡಲ್ಲ. ಯಾರ್ದೋ ಒಟ್ನಲ್ಲಿ ಒಂದಂತೂ ನಿಜ, ಯಾರ್ದೋ ಒಬ್ರು ಪ್ರೀತಿ ಅಂತುವೆ ಕೊಡ್ತಾನೆ. ನನ್ ಮಾತು ನಂಬು ಕಂದ, ನಿನಗೆ ಇಷ್ಟರಲ್ಲೇ ಒಳ್ಳೆ ದಿನ ಬಂದೇ ಬರುತ್ತೆ, ಸುಮ್ಮನೆ ಇರಪ್ಪ, ಒಳ್ಳೆ ದಿನ ಬರುತ್ತೆ ಬರುತ್ತೆ ಅಂತ ಹೇಳ್ತಾನೆ ಇದೆ. ಇದುವರೆಗೂ ಬಂದಿರೋದ್ ನೋಡೇ ಇಲ್ಲಪ್ಪ ನಾನು. ಆ ಭಗವಂತ ಒಳ್ಳೆ ದಿನ ಬಂದೇ ಬರುತ್ತೆ. ಬಾಸು ನಮ್ಮ ಮೇಲೆ ಬಹಳ ನಂಬಿಕೆ ಇಟ್ಟಿರಂಗಿದೆ, ಯಾಮಾರ್ಬಿಟ್ಟಿಯಪ್ಪ ನೀನು, ಯಾಮಾರ್ಸಿದ್ ದಿನ ಈ ದೇಹದಲ್ಲಿ ಜೀವ ಇರೋದಿಲ್ಲ ಕಂದ. ಅಪ್ಪ ಏನಪ್ಪ ಹಿಂಗೆಲ್ಲ ಮಾತಾಡ್ತೀಯ, ಹಂಗೆಲ್ಲ ಮಾತಾಡ್ಬೇಡಪ್ಪ, ನನ್ಗೆ ಇಷ್ಟ ಆಗೋದಿಲ್ಲ ನಿನ್ನನ್ನ ಅಂತ ಹೇಳಿ ಅಪ್ಕೊಂಡು ಮುದ್ದಾಡ್ಕೊಂಡು ಮುತ್ತು ಕೊಡ್ತಾನೆ ಅಪ್ಪನಿಗೆ. ನೋಡು ಅಲ್ಲೋಡು ಅಲ್ಲೋಡು, ಹೇಳ್ತಿದ್ನಲ್ಲ ಆಲದ ಮರ ಅಲ್ಲೇ ಅಂತ ಹೇಳಿ ತೋರಿಸ್ತಾರೆ. ಆನಂತರ ಇಳಿದು ಬರ್ತಾರೆ, ತಾಯಿ ಕಾಯ್ತಾ ಇರ್ತಾಳೆ, ಅಮ್ಮ ಅಂತ ಅಪ್ಕೊಳ್ತಾರೆ. ಎಷ್ಟೇ ಆಗ್ಲಿ ತಾಯಿ ತಾಯಿನೇ ತಾನೆ. ತಾಯಿಯ ಮಹತ್ವವನ್ನ ಅರ್ತಿರೋರಿಗೆ ಮಾತ್ರ ಈ ದೃಶ್ಯ ಬಹಳಷ್ಟು ಮನಮುಟ್ಟುವಂತ ರೀತಿನಲ್ಲಿ ಇರ್ತದೆ. ತಾಯಿನ ವಸ್ತುನೇ ಆಗಲ್ವೇ, ಕೋಟಿ ಕೊಟ್ಟು ಕೂಡ ಸಿಗೋದಿಲ್ಲ ಅವಳು, ಹೌದಲ್ವಾ? ಅಷ್ಟು ಬೆಲೆ ಕಟ್ಟಲಾರದಂತಹ ಅಮೂಲ್ಯವಾದಂತವಳು ಅವಳು. ತಾಯಿ ಕೇಳ್ತಾಳೆ, ಯಾಕೋ ಕಂದ ಇಷ್ಟೊಂದು ಸೊರ್ಗೋಗಿದೆ, ಯಾವ ತಾಯಿ ತಾನೇ ನನ್ನ ಮಗ ದುಂಡ್ ದುಂಡಾಗಿ ಕಾಣಿಸ್ತಾನೆ ಹೇಳು, ನೀನ್ ಸರಿ ಅಂತ ಹೇಳ ಅಂತಾಳೆ. ಇತ್ತ ಸೂರ್ಯ ಸಪ್ಪಗ್ ನಿಂತಿರ್ತಾನೆ, ಲಕ್ಕಿ ಡಾರ್ಲಿಂಗ್ ಅಂತಾನೆ. ಹೋಗಿ ಅಪ್ಕೊಳ್ತಾನೆ. ಸಾಕು ಕಣ, ಕರಡಿ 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 ಅಂತ ಹೇಳಿ ಅಂತಾಳೆ. ಆನಂತರ ಸರಿ, ಇತ್ತ ಮೀನಿನ ದಿನಚರಿ ಎಂದಿನಂತೆ ಮನೆ ಮನೆಗೆ ಹೋಗಿ ಹೂ ಕೊಡ್ತಕ್ಕಂಥದ್ದು. ನೋಡಮ್ಮ ಬಾಡಿಗೆ ಕೊಟ್ಟಿದ್ದಾನೆ ಮಂಜು ಅಂತಾಳೆ.
ಆನಂತರ ಇನ್ಯಾರೋ ಒಬ್ರು ಸಹಾಯ ಮಾಡಿರ್ತಾರೆ, ಬಾಡಿಗೆ ಎಲ್ಲ ಕೊಟ್ಟಿದ್ದಾನೆ ಅಮ್ಮ ಅಂದಾಗ, ಹಾ ಹೌದು, ನಾನ್ ಕಂಡ್ರೆ ಅವನಿಗೆ ಬಹಳ ಇಷ್ಟ ಅಪ್ಪ, ಮದ್ವೆ ಮಾಡೋ ಆಸೆ ಅಲ್ಲಿರ್ಲಿ, ತಿಂಗಳಾದ್ರೆ ಮನೆ ಬಿಲ್ಲು, ಕರೆಂಟ್ ಬಿಲ್ಲು, ಹಾಲ್ ಬಿಲ್ಲು, ಮೊಸರು ಬಿಲ್ಲು, ಅಡುಗೆ ಮಾಡೋಕೆ ತರಕಾರಿ, ಮೊಸರು, ಹಾಲು, ಕನ್ಕೊಂದು, ಹಾಗೇನೆ ಮಂಜೊಂದು, ಪುಸ್ತಕದ ಫೀಸು, ಪುಸ್ತಕ, ನಮ್ಮೆಲ್ರಿಗೂ ಬಟ್ಟೆ, ಅಂಗಡಿ ಬಿಲ್ಲು, ಇದೆಲ್ಲ ಒಂದ್ ಪಟ್ಟಿ ಇದೆಯಮ್ಮ, ಇದೆಯಪ್ಪ. ಅದಕ್ಕೆ ಅವ್ರ ಅಮ್ಮ ಕೇಳ್ತಾರೆ, ಹಂಗಲ್ಲಮ್ಮ, ಇಷ್ಟೆಲ್ಲ ಸಮಸ್ಯೆ ಇರೋಳು ಯಾಕಮ್ಮ ನೀನ್ ನಿನ್ ತಮ್ಮನಿಗೆ ಮಂಜುಂಗೆ ಮೊಬೈಲ್ ಕೊಡಿಸ್ದೆ? ಅಮ್ಮ ಅದೆಲ್ಲ ಜೀವನ ಅಲ್ವಮ್ಮ, ಅವಶ್ಯಕತೆ ಅಲ್ವಮ್ಮ, ನೀನ್ ಮದ್ವೆ ಆಗೋದು ಕೂಡ ಅವಶ್ಯಕತೆನೆ. ನಾನು ಅಕಸ್ಮಾತ್ ಗಂಡ್ಮಗು ಆಗಿದ್ರೆ ಮದ್ವೆಗೆ ಹೀಗೆ ಬಲವಂತ ಮಾಡ್ತಿದ್ರಾ? ನನ್ನನ್ನು ಹೆಣ್ಣಿನ ವೇಷದಲ್ಲಿರೋ ಗಂಡ್ಮಗು ಅಂತ ತಿಳ್ಕೊಳ್ಳಿ ಅಂತೇಳಿ ಅಪ್ಪ ಅಮ್ಮನ್ಗೆ ಹೇಳ್ತಾಳೆ. ಕನಕ ಮಂಜು ಓದ್ ಮುಗಿಯೋವರೆಗೂ ನಾನು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ ಅಂತೇಳಿ ಒಳಕ್ ಹೋಗ್ತಾಳೆ. ಪಾಪ ಬೇಸರ ಆಗತ್ತೆ ಅವ್ರಿಗೆ. ಅಲ್ಲಮ್ಮ, ನನಗೂ ಒಂದು ಕೆಲ್ಸ ಅಂತ ಇದ್ದಿದ್ರೆ ನಾನು ಚೆನ್ನಾಗಿ ದುಡ್ದು ಎಲ್ಲ ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೋದಿತ್ತು, ನೀನ್ ಯಾಕೆ ಕಾಲೇಜ್ ಬಿಡ್ತಾ ಇದ್ದೆ ಅಲ್ವಾ? ಅಪ್ಪ ನೀವಾಗೆಲ್ಲ ಅನ್ಕೋಬಾರ್ದು, ಯಾಕಿಷ್ಟು ನೊಂದ್ಕೊಳ್ತೀರಾ, ನೊಂದ್ಕೋಬೇಡಿ. ನೀವು ಆಗ್ಲೇ ಸುಸ್ತಾಯ್ತಿ ಅಂತಿದ್ರಿ ಅಲ್ವಾ, ನಾನು ಮೊಸರು ತಗೊಬಂದು ಮಜ್ಜಿಗೆ ಮಾಡಿಕೊಟ್ಟು ನಿಮ್ಗೆ ಕೊಡ್ತೀನಿ, ವಿಶ್ರಾಂತಿ ತಗೊಳ್ಳಿ ಅಂತಾರೆ. ಅದಕ್ಕೆ ಅವರಪ್ಪ ಇದ್ದವರು, ಅಲ್ಲ ನನ್ನ ಮಗಳ ರೂಪದಲ್ಲಿ ಮಗನಾಗಿ ಬಂದಿದ್ದಾಳೆ ಅಂತ ಖುಷಿ ಪಡ್ಬೇಕಾ, ಇಲ್ಲ ನಮ್ ಕೈಲಿ ತಂದೆ ತಾಯಿಗಳಾಗಿ ಇವಳನ್ನ ಮದ್ವೆ ಮಾಡಕ್ ಆಗ್ತಾ ಇಲ್ವಲ್ಲ ಅಂತ ದುಃಖ ಪಡ್ಬೇಕಾ, ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಬಹಳ ನೊಂದ್ಕೊಳ್ತಾರೆ. ಆ ನೊಂದ್ಕೊಂಡಂತಹ ಈ ಮನಸ್ಸುಗಳ ಈ ತೊಳಲಾಟ, ಇಂತಹ ಆ ಬಡತನದ ಬೇಗೆಯಲ್ಲಿ ಬಳಲ್ತಕ್ಕಂತ ಒಂದು ಕುಟುಂಬದ, ಆ ಮಗದೊಂದೆಡೆ ಮಧ್ಯಮ ವರ್ಗದಲ್ಲಿರ್ತಕ್ಕಂಥ ರಂಗನಾಥ್ ಅವ್ರ ಕುಟುಂಬದ ತೊಳಲಾಟವನ್ನ, ಇವೆರಡರ ಕತೆ ಬಹಳಷ್ಟು ಮನೋಜ್ಞವಾಗಿ ತುಂಬಾ ಸುಂದರವಾಗಿ ಮೂಡಿ ಬಂದಿದೆ Aase. ಇದರ ಒಂದು ಹಿನ್ನೋಟದಲ್ಲಿ ಮೂಡಿ ಬಂದಂತಹ ಕೆಲವೊಂದು ತುಣುಕುಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ, ನೋಡಿದಂತ ಎಲ್ಲರಿಗೂ ಕೂಡ thanks for watching. ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ತಮಗೆಲ್ಲರಿಗೂ ಕೂಡ.